ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ದಿವಸ ಆದಮೇಲೆ ನಾನು ಇವತ್ತು ನಿಮ್ಮ ಮುಂದೆ ಬ್ಲಾಗ್ ಮಾಡ್ತಾ ಇದ್ದೇನೆ. ಕೆಲವೊಂದು ಸಮಸ್ಯೆಯಿಂದ, ಕೆಲವೊಂದು ಕಾರಣದಿಂದ ನನಗೆ ಬ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಎಲ್ಲ ನಾನು ಶೂಟ್ ಮಾಡಿ ಎಲ್ಲ ಕೆಲವೊಂದು ಇಟ್ಟಿದ್ದೆ, ಬಟ್ ನನಗೆ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಕೆಲವೊಂದು ಪ್ರಾಮ್ ಪ್ರಾಬ್ಲಮ್ಸ್ ಎಲ್ಲ ಬಂತು. ಸೊ ಹಾಗಾಗಿ ನನಗೆ ಏನು ಮಾಡಲಿಕ್ಕೆ ಆಗಲಿಲ್ಲ. ಇದು ನಿನ್ನೆ ಅಲ್ಲ ಮೊನ್ನೆ ನನಗೆ ಯೂಟ್ಯೂಬ್ನಿಂದ ಮೆಸೇಜ್ ಬಂತು. ಹಾಗಾಗಿ ನನಗೆ ಇನ್ನು ಹಾಕದಿರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಆ, ಇವತ್ತು ಬ್ಲಾಗ್ ಮಾಡ್ತಾ ಇದ್ದೇನೆ. ಶೂಟ್ ಎಲ್ಲ ಇದಕ್ಕಿಂತ ಮೊದಲು ನಾನು ಮಾಡಿಟ್ಟದ್ದು, ಅಪ್ಲೋಡ್ ಮಾಡಲಿಕ್ಕೆ ಅಂತೇಳಿ ಎಲ್ಲ ಮಾಡಿಟ್ಟಿದ್ದೇನೆ. ಅಪ್ಲೋಡ್ ಮಾಡಿರಲಿಲ್ಲ ಅಷ್ಟೇ ಕೆಲವೊಂದು ಆ, ಕಾರಣದಿಂದ. ಹಾಗೆ ಇವತ್ತು ಅಪ್ಲೋಡ್ ಮಾಡುವ ಅಂತೇಳಿ ಇವತ್ತು ವಿಡಿಯೋನ ಮಾಡ್ತಾ ಇದ್ದೇನೆ. ಹ್ಮ್, ಇದು ಡಿಸೆಂಬರ್ ತಿಂಗಳು ಬಂತು, ಸಾಧಾರಣ ತ್ರೀ ವೀಕ್ಸ್ ಹತ್ರ ಹತ್ರ ಆಯ್ತಂತ ಅನಿಸ್ತದೆ ನಾನು ವ್ಲಾಗ್ ಹಾಕದೆ. ಆ, ಹಾಗೆ ಇವತ್ತು ಹಾಕ್ತಾ ಇದ್ದೇನೆ. ಕೆಲವರು ಹೇಳ್ತಾ ಇದ್ರು, ಏನು ಯೂಟ್ಯೂಬ್ ಬಿಟ್ಟು ಹೋದಿಯಾ ಅಂತೇಳಿ. ಹಾಗೆ ಹಾಗೇನಿಲ್ಲ. ಆ, ನಾನು ಹೇಳಿದೆಲ್ಲ ಕೆಲವೊಂದು ಸಮಸ್ಯೆಗಳು ಆ, ಬಂತು, ಹಾಗಾಗಿ ನನಗೆ ವ್ಲಾಗ್ ಮಾಡಿ ಹಾಕಿರ್ಲಿಕ್ಕೆ ಹಾಕಲಿಕ್ಕೆ ಆಗಲಿಲ್ಲ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ, ನೋಡುವ ಇನ್ನು ಹೇಗೆ ಆಗ್ತದೆ ಅಂತ ಹೇಳಿ. ನಾನು ಮ್, ನಿಮಗೆ ತೋರಿಸ್ತೇನೆ. ಇದಕ್ಕಿಂತ ಮೊದಲು ಮಾಡಿ ಇಟ್ಟ ವಿಡಿಯೋ ಎಲ್ಲ ಉಂಟು, ತುಂಬ ವಿಡಿಯೋ ಉಂಟು. ಆ, ಅದೆಲ್ಲ ಅಪ್ಲೋಡು ಈ ವಿಡಿಯೋದಲ್ಲಿ ನಾನು ಮಾಡ್ತೇನೆ, ಬನ್ನಿ. ಆ, ಎರಡು ಫಂಕ್ಷನ್ ಎಲ್ಲ ಮಿಸ್ ಮಾಡಿಕೊಂಡೆ ಗೈಸ್, ನಾನು ಹೋಗ್ಲಿಕ್ಕಾಗದೆ. ಆ, ಇಲ್ಲದಿದ್ದರೆ ಆ ಬ್ಲಾಗ್ ಎಲ್ಲ ಹಾಕ್ಬೋದಿತ್ತು, ಬಟ್ ಫಂಕ್ಷನ್ ಮಿಸ್ ಆಯಿತು. ನನಗೆ ವಿಡಿಯೋ ಶೂಟ್ ಮಾಡೋರು ಯಾರು ಇರಲಿಲ್ಲ ಕರೆಕ್ಟಾಗಿ, ಸ್ವೀಡಲ್ಲೂ ಕೂಡ ಇರಲಿಲ್ಲ, ಹೋಗಿರಲಿಲ್ಲ ಫಂಕ್ಷನಿಗೆ. ಹಾಗಾಗಿ ನನಗೆ ಆಗಲಿಲ್ಲ ಅದು. ಇಲ್ಲದಿದ್ದರೆ ನನಗೆ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಮಾಡಿ ಇಟ್ಟಿದ್ದರೆ ವಾಯ್ಸ್ ಓವರ್ ಕೊಡ್ಬೋದಿತ್ತು. ಸೊ ಅದು ಕೂಡ ಆಗಲಿಲ್ಲ. ಇರಲಿ, ಏನು ಮಾಡಲಿಕ್ಕಾಗ್ತದೆ. ನೋಡಿ ಗೈಸ್, ಇದು ನಾವು ಕೆಳಗಿಂದ ಮೇಲೆ ಬರುವ ದಾರಿ. ನಮಗೆ ಆ, ಅಲ್ಲಿ ನಿಮಗೆ ರೋಡ್ ಕಾಣ್ತಿರ್ಬೋದು, ಅದು ಮೇಲೆ ಹೀಗೆ ಹೋಗುವ ದಾರಿಯ ಈ ಈ ಬದಿಯಲ್ಲಿ ಮ್, ಸ್ವಲ್ಪ ಪ್ಲೇಸ್ ಉಂಟು. ಆ ಪ್ಲೇಸಲ್ಲಿ ಈಗ ಪ್ಲೇಸ್ ಅದು ಲೆವೆಲ್ ಆಗ್ತಾ ಉಂಟು. ಆ, ಯಾಕಂತ ಹೇಳಿದರೆ ಅಲ್ಲಿ ಮನೆ ಕಟ್ಟುವ ಅಂತ ಹೇಳಿ ಹಾಗೆ ಲೆವೆಲ್ ಮಾಡ್ತಾ ಇದ್ದಾರೆ. ಅದನ್ನು ಮಣ್ಣೆಲ್ಲ ತೆಗೆದು ಸಮ ಸಮ ಮಾಡಿ, ಮಿಷಿನೆಲ್ಲ ಹಿಡಿದಿದ್ರು, ಎಲ್ಲ ಕ್ಲೀನ್ ಮಾಡಿ ಆ, ಹುಲ್ಲೆಲ್ಲ ತೆಗೆದಿದ್ರು. ಇವಾಗ ಜೆ ಸಿ ಬಿ ಅವರು ಬಂದು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
ಕೊಪ್ಪರ ಎಷ್ಟು ಬಂದಿದೆ ಅಂತ ಹೇಳಿದರೆ ಅದರಲ್ಲಿ ಏನಾದರೂ ತಿನ್ನಲಿಕ್ಕೆ ಸಿಗ್ತದೆ. ಮಣ್ಣೆಲ್ಲ ಕೊಂಡೋಗಿ ಅಲ್ಲಿ ಹಾಕ್ತಾ ಇದ್ದಾರೆ. ಅದು ಮತ್ತೆ ಲಾಸ್ಟ್ಗೆ ಬೇಕು ಮಣ್ಣು. ಇದು ಈಗ ಮಾರ್ಕಿಂಗ್ ಎಲ್ಲ ಆಗ್ತಾ ಉಂಟು. ಇದಕ್ಕೆ ಮಾರ್ಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಮನೆ ಕಟ್ಟಲಿಕ್ಕೆ. ಅಂದರೆ ನಮಗೆ ಫಿಲ್ ಪಿಲ್ಲರ್ ಹಾಕಬೇಕಾಗ್ತದೆ, ನಾವು ನದಿಯ ಸೈಡಿಗೆ ಇರುವುದರಿಂದ. ಫಾದರ್ ಕೂಡ. ಗೊತ್ತಾಯ್ತಾ ಗೈಸ್ ಯಾರಿಗೆ ಮನೆ ಅಂತ? ಸೊ blessing ಎಲ್ಲ ಆದಮೇಲೆ ನಿಮಗೆ ಇಲ್ಲಿ ಪಿಲ್ಲರ್ ಹಾಕಲಿಕ್ಕೆ ಅದರ ಮಾರನೇ ದಿವಸವೇ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆಂದರೆ ಸ್ವೀಡನ್ನ ಡ್ಯಾಡಿ ಅಷ್ಟೇ ಸ್ವಲ್ಪವೇ ಸ್ವಲ್ಪ ದಿವಸ ಇದ್ದದ್ದು, ಹಾಗೆ ಅವರಿಗೆ ಹೋಗಲಿಕ್ಕೆ ಅದಕ್ಕಿಂತ ಮೊದಲು ಕೆಲಸ ಎಲ್ಲ ಆಗಬೇಕಂತ ಹೇಳಿ ಮಾಡ್ತಾಯಿದ್ರು ಬೇಗ ಬೇಗ. ಇಲ್ಲಿ ನೋಡಿ, ಇದು ನೀರು ಬಂದಿದೆ, ಒಸರು ಅಂತ ಹೇಳ್ತಾರಲ್ಲ, ನನಗೆ ಕನ್ನಡದಲ್ಲಿ ಎಂತ ಅಂತ ಗೊತ್ತಿಲ್ಲ, ತುಳುವಿನಲ್ಲಿ ಒಸರು, ನೀರು ಬರೋದು ಕೆಳಗಿನಿಂದ ಅಂತ ಹೇಳ್ತಾರಲ್ಲ, ಅದು ಬಂದಿದೆ ಆ ಒಂದು ಗುಂಡಿಯಲ್ಲಿ. ಮತ್ತೆ ಯಾವ ಗುಂಡಿಯಲ್ಲಿ ಕೂಡ ಬರಲಿಲ್ಲ, ಆ ಒಂದು ಗುಂಡಿಯಲ್ಲಿ ಮಾತ್ರ. ನೋಡಿ ಎಷ್ಟಿಷ್ಟು ಇದರಲ್ಲಿ ಗುಂಡಿ ತೆಗೆದಿದ್ದಾರೆ. ಒಟ್ಟಿಗೆ ಹನ್ನೆರಡ ಏನೋ ಆಗಿತ್ತು, ನನಗೆ ಈಗ ನೆನಪಿಲ್ಲ ಎಷ್ಟು ಅಂತ ಹೇಳಿ. ನೋಡಿ, ನಮಗೆ ಪಿಲ್ಲರ್ ಹಾಕಲಿಲ್ಲ ಅಂದರೆ ಆಗೋದಿಲ್ಲ ಅದು. ಎಲ್ಲ ಮಣ್ಣು ಲೋಡ್ ಮಾಡಿ ಅಲ್ಲೇ ಹಾಕ್ತಾ ಇದ್ದಾರೆ, ಯಾಕೆಂದರೆ ಆ ಮಣ್ಣು ಮತ್ತೆ ರಿಟರ್ನ್ ಬೇಕು ಪಿಲ್ಲರೆಲ್ಲ ಹಾಕಿದ ಮೇಲೆ. ನೋಡಿ, ಪಿಲ್ಲರೆಲ್ಲ ಹಾಕಿ ಎಲ್ಲ ಆದ ಮೇಲೆ ಮಣ್ಣು ಹಾಕ್ತಾ ಇದ್ದಾರೆ ಅದರ ಲೆವೆಲಾಗಿ. ತುಂಬ ಮಣ್ಣು ಬೇಕು ಮಾತ್ರ, ಯಾಕೆಂದರೆ ನಮ್ಮ ಮನೆ ಎಷ್ಟು ಉಂಟು ನೋಡಿ ಅಷ್ಟೇ ಹೈಟಿಗೆ ಅವರಿಗೆ ತರಬೇಕಾಗ್ತದೆ. ಸೊ ಹಾಗಾಗಿ ಅಷ್ಟು ಎತ್ತರಕ್ಕೆ ಮಣ್ಣು ಹಾಕಬೇಕಾಗ್ತದೆ. ನೋಡಿ, ಮಣ್ಣೆಲ್ಲ ಹಾಕಿ ಆಯಿತು. ಇನ್ನು ಜೆ ಸಿ ಬಿ ಬಂದು ಎಲ್ಲ ಲೆವೆಲ್ ಆಗಬೇಕಷ್ಟೇ. ಈಗ ಜೆ ಸಿ ಬಿ ಬಂದಿದೆ ನೋಡಿ, ಲೆವೆಲ್ ಮಾಡ್ತಾ ಇದ್ದಾರೆ. ನಮ್ಮ ಕೋಳಿಗಳೆಲ್ಲ ಎಂತ ತಿನ್ನಲಿಕ್ಕೆ ಸಿಗ್ತದಂತೇಳಿ ಬೇಗ ಬೇಗ ಹೋಗ್ತವೆ. ನೋಡಿ, ಅದು ಮೇಲೆ ಬಂದು ಲೆವೆಲ್ ಮಾಡ್ತಾ ಉಂಟು ಒಂದೇ ಲೆಕ್ಕವನ್ನು. ಮೇಲೆಲ್ಲ ಆಯಿತು ಗೈಸ್ ಹಾಕಿ, ಅದು ಸಾಕಾಗೋದಕ್ಕೆ ಕೆಳಗೆ ಮೊನ್ನೆ ಹಾಕಿಟ್ಟ ಮಣ್ಣು ಅದನ್ನು ಹಾಕ್ತಾ ಇದ್ದಾರೆ.
ನಾನು ಇದು ಯೂಟ್ಯೂಬಿಗೆ ಹಾಕಲಿಕ್ಕೆ ಕಾರಣ ಅಂದರೆ ಒಂದು ಮೆಮೊರಿಯಾಗಿ ಇರ್ತದೆ ಅಂತ ಹೇಳಿ. ನಮ್ಮ ಹತ್ರ ಕೆಲವು ಸಲ ವೀಡಿಯೋ ಇರೋದಿಲ್ಲ, ಡಿಲೀಟ್ ಆಗಿ ಹೋಗ್ತದೆ. ಬಟ್ ಯೂಟ್ಯೂಬಲ್ಲಿ ಹಾಗೆ ಅಲ್ಲ, ಯಾವತ್ತು ಹಾಕಿದ ಅಪ್ಲೋಡ್ ಮಾಡಿದ ವೀಡಿಯೋ ಯಾವಾಗಲೂ ನಮಗೆ ನೋಡಲಿಕ್ಕೆ ಸಿಗ್ತದೆ. ಅದಕ್ಕೋಸ್ಕರ ನಾನು ಹಾಕುವ ಅಂತೇಳಿ ಆಯಿತು. ಇದು ನೋಡಿ, ಮಣ್ಣೆಲ್ಲ ಹಾಕಿ ಆದಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ಇದು ಒಂದು ಇವಾಗ ಇಷ್ಟರಲ್ಲಿ ನಿಂತಿದೆ.
I was a lonely silhouette, needed somebody to show the way. Yeah, I was a heartbeat with no sound till you came around. Yeah, you showed me colors, light in the darkness. You were the only thing I needed. Then we got older, but we stayed the same. Swear that we never lost the flame. Nostalgia, you're an echo in my head. Oh, nostalgia, like a symphony of our memories. Oh, nostalgia, don't you ever slip away. Oh, nostalgia, like a symphony of our memories. Oh.